Hi friends, good morning. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಿಗ್ಗೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸೋಮವಾರ, ಬೆಳಿಗ್ಗೆನೇ ಪೂಜೆ ಎಲ್ಲ ಆಯಿತು. ಈಗ ತಿಂಡಿ ರೆಡಿ ಮಾಡಬೇಕು. ತಿಂಡಿ ರೆಡಿ ಮಾಡ್ತಾ ಮಾತಾಡ್ತೀನಿ ಬನ್ನಿ. ಹ್ಞೂ ಪೂಜೆ ಎಲ್ಲ ಆಗಿದೆ ನೋಡಿ. ಹೋಗಲ್ಲಿ ಬಾಕ್ಲಾಕ್. ನೆನ್ನೆ ಪೌರ್ಣಮಿ, ನೆನ್ನೆನೇ ಮಾಡಬೇಕಾಗಿತ್ತು. ನಮಗೆ ಇಲ್ಲಿ ನೀರಿನ ಪ್ರಾಬ್ಲಮ್ಮು, ನೀರು ಸರಿಯಾಗಿ ಬಿಟ್ಟೇ ಇಲ್ಲ. ನೆನ್ನೆ ಸಾಯಂಕಾಲ ಮೇಲೆ ಬಿಟ್ಟಿದ್ದಾರೆ ನೀರು. ಸಂಜೆ ಒಂದು ಐದು ಗಂಟೆ ಮೇಲೆ ಬಿಟ್ಟರು ನೀರು. ಹಾಗೆ ನಾನು ನೀರೆಲ್ಲ ಹಿಡಿದು ತೊಟ್ಟಿ ಮೇಲೆ ಟ್ಯಾಂಕಿಗೆಲ್ಲ ತುಂಬಿಸ್ಬಿಟ್ಟು, ಆಮೇಲೆ ಸ್ವಲ್ಪ ಬಟ್ಟೆ ಎಲ್ಲ ಇತ್ತು, ಬಟ್ಟೆನೆಲ್ಲ ಒಗ್ದಾಕ್ಬಿಟ್ಟಿದ್ದೀನಿ ನೆನ್ನೆನೆ.
ನಾನಿಲ್ಲಿ ಮಾತಾಡ್ತೆ, ನೀನು ಆಚೆ.
ಬೆಳ ಬೆಳಗ್ಗೆನೆ ಸ್ನಾನ ಮಾಡಿಬಿಟ್ಟು ಈ ಚಳಿಗೂ ಅದಕ್ಕೂ ಸ್ವಲ್ಪ ನೆಗಡಿ ಆಗ್ಬಿಟ್ಟಿದೆ, ನೆಗಡಿ ಆಗ್ಬಿಟ್ಟಿದೆ ನಂಗೆ. ಇವತ್ತು ನೋಡಿದ್ರೆ ನೀರೇ ಬಿಟ್ಟಿಲ್ಲ. ರಾತ್ರಿ ನಮಗೆ ಸದ್ಯಕ್ಕೆ ಸಿಕ್ತು. ನಾನು ರಾತ್ರಿನೇ ಮೋಟ್ರ್ ಹಾಕಿ ನೀರು ಹಿಡ್ಕೊಂಡು
ನೀರು.
ಬಟ್ಟೆನೆಲ್ಲ ಒಗೆದ್ಬಿಟ್ಟೆ. ಈಗ ಅದನ್ನು ಒಣಗಾಕ್ಬೇಕು, ನನಗೆ ಇನ್ನೂ ಕೆಲಸ ಅದೇ. ಫಸ್ಟು ತಿಂಡಿ ಮಾಡಿಬಿಡೋಣ ಅಂತ. ಟೈಮ್ ಬೇರೆ ಹತ್ತುವರೆ ಆಗಿಬಿಟ್ಟಿದೆ. ನಾನು ಇಷ್ಟೊತ್ತು ತನಕ ಇರಲ್ಲ, ನಾನು ಬೇಗ ತಿನ್ಕೊಬಿಡ್ತೀನಿ, ಒಂಬತ್ತು ಗಂಟೆ ಒಳಗಡೆ ತಿನ್ಕೊಬಿಡ್ತೀನಿ ತಿಂಡಿ. ಇವತ್ತು ಸ್ವಲ್ಪ ಲೇಟ್ ಆಗಿಬಿಟ್ಟಿದೆ. ತಿಂಡಿ ಏನಂದರೆ ಕೇಸರಿ ಬಾತು ಉಪ್ಪಿಟ್ಟು ಮಾಡೋಣ ಅಂತಿದ್ದೀನಿ. ರವೆ ಹುರಿದು ಮಡಿಕೊಂಡಿದ್ದೀನಿ. ಉಪ್ಪಿಟ್ಟಿಗೆ ನಾವೇನು ಜಾಸ್ತಿ ತಿನ್ನಲ್ಲ ಉಪ್ಪಿಟ್ಟು, ಹಾಗಾಗಿ ಈ ರವೆ ಕೇಸರಿ ಬಾತಿಗೂ ಉಪ್ಪಿಟ್ಟಿಗೂ ಎರಡಕ್ಕೂ ಸೇರಿ ಬೆಳಗ್ಗೆ ಒಂದೇ ಟೈಮ್ಗೆ ಅಷ್ಟೇ ಒಂದು ಈರುಳ್ಳಿ, ಒಂದು ಒಂದು ಹಸಿಮೆಣ್ಸಿಕಾಯಿ, ಕರಿಬೇವು, ಸ್ವಲ್ಪ ಸಬ್ಸಿಗೆ ಸೊಪ್ಪು ಹಾಕೊಂಡಿದ್ದೀನಿ. ಇದು ಗೋಡಂಬಿ, ದ್ರಾಕ್ಷಿ.
ಮಮ್ಮಿ,
ಏನು
ಏನದು?
ಯಾಕ?
ಗೋಡಂಬಿ ದಪ್ಪನ.
ಹಾಂ, ನೀನು ಇದ್ರಲ್ಲೇ ತಿಂದ್ಬಿಟ್ರೆ ನಾನು ಕೇಸರಿ ಬಾತ್ ಹೆಂಗೆ ಮಾಡೋದು? ಕ್ಲೈಮ್ಯಾಕ್ಸ್ ಸರಿಯಿಲ್ಲ ಫ್ರೆಂಡ್ಸ್, ಫುಲ್ಲು ಮಂಜು ಕಮ್ಮದ ವಾತಾವರಣ ಇರುತ್ತೆ ಬೆಳಿಗ್ಗೊತ್ತು. ನಮಗೆ ಬೆಳಿಗ್ಗೆ ಎದ್ದ ತಕ್ಷಣವೇ ಫುಲ್ಲು ನೆಗಡಿ, ಒಂದು ನಾಲ್ಕು ಗಂಟೆ ಆಯಿತು ಅಂದರೆ ಬೆಳಗಿನ ಜಾವ ಫುಲ್ಲು ನೆಗಡಿ, ತಲೆ ನೋವೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ನನಗೆ ಅಂತೂ ಸೀನಿ ಸೀನಿನೇ ಸಾಕಾಗ್ಬಿಡುತ್ತೆ.
ಮಮ್ಮಿ, ನಮಸ್ತೆ.
ಇನ್ನೂ ಇಲ್ಲ ಇನ್ನಿಲ್ಲ, ಎಲ್ಲ ನೀನೇ ತಿನ್ಕೊಂಡ್ರೆ ಹೆಂಗೆ? ಹೋಗು ಸಾಕು, ಬಿಸ್ಕೆಟ್ ತಿಂದಿದ್ದಲ್ಲ ಹೋಗು.
ಹ್ಮ್.
ಈ ಕಡೆ ಚಿಕ್ಕ ಪಾತ್ರೆಯಲ್ಲಿ ಕೇಸರಿ ಬಾತಿಗೆ ರೆಡಿ ಮಾಡ್ತಾ ಇದ್ದೀನಿ. ಎರಡು ಒಟ್ಟೊಟ್ಟಿಗೆ ಆಗೋಗ್ಲಿ ಅಂತ. ಜಾಸ್ತಿ ಹೊಟ್ಟೆ ಹಸ್ದ್ಬಿಟ್ಟಿದೆ ನನಗೆ. ಗೋಡಂಬಿ ದ್ರಾಕ್ಷಿ ಹುಡ್ಕೊಳಕ್ಕೆ ತುಪ್ಪ ಹಾಕ್ತಾಯಿದ್ದೀನಿ. ನೋಡಿ, ಕೆಮ್ಮಲೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ ನನಗಂತೂ. ಒಂದು ಸ್ವಲ್ಪ ಇದಾಗಂಗಿಲ್ಲ. ಎರಡನ್ನೂ ಒಟ್ಟಿಗೆ ಹಾಕಿ ಹುರ್ಕೊಳ್ತೀನಿ. ನನಗಂತೂ ಬೇಗ ಇನ್ಫೆಕ್ಷನ್ ಆಗ್ಬಿಡ್ತದೆ, ಆಮೇಲೆ ಬೇಗ ವಾಸಿನೇ ಆಗಲ್ಲ ನನಗೆ. ಈ ನೆಗಡಿ ತಲೆನೋವೆಲ್ಲ ಬಂದರೆ ಬೇಗ ವಾಸಿನೇ ಆಗಲ್ಲ.
ಈ ತುಪ್ಪದ ಜೊತೆನೆ ಸ್ವಲ್ಪ ಎಣ್ಣೆ ಹಾಕ್ಕೊಬಿಡ್ತೀನಿ. ತುಪ್ಪ ಎಣ್ಣೆ ಎರಡು ಮಿಕ್ಸ್ ಮಾಡಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನೀರು ಹಾಕ್ಕೊಬಿಡೋಣ. ಇದಕ್ಕೆ ಸ್ವಲ್ಪ ಕೇಸರಿ ಪೌಡ್ರ್ ಹಾಕ್ಕೊಬಿಡ್ತೀನಿ. ಫ್ರೆಂಡ್ಸ್, ಕೇಸರಿ ಬಾತು ಉಪ್ಪಿಟ್ಟು ರೆಡಿ ಆಯಿತು. ಇದು ನನ್ನ ಮಗಳಿಗೆ ಕೊಡ್ತಾಯಿದ್ದೀನಿ. ಹ್ಞೂ
ವಾ ಬಿಸಿ ತೋದು.
ಹ್ಞೂ ಫ್ರೆಂಡ್ಸ್, ನನಗೂ ಹಾಕ್ಕೊಂಡಿದ್ದೀನಿ. ಅಷ್ಟು ತಿಂಡಿ ತಿಂದುಬಿಡ್ತೀನಿ. ನನಗಂತೂ ಹೊಟ್ಟೆ ಹಸಿವು ಅಂತೂ ತಡೆಯೋಕ್ಕೆ ಆಗಲ್ಲ. ನೋಡಿ, ಕೇಸರಿ ಬಾತು ಉಪ್ಪಿಟ್ಟು. ಕೇಸರಿ ಬಾತು ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಉಪ್ಪಿಟ್ಟು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಏನಿದ್ರು ನಾವು ಯಾವುದೇ ಮಾಡಲಿ ಜಾಸ್ತಿ ಮಾಡೋಕ್ಕಿಂತ ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತೀವಲ್ಲ, ಅದು ಇನ್ನೂ ರುಚಿ ಜಾಸ್ತಿ. ಫಸ್ಟ್ ತಿಂಡಿ ಮಾಡ್ಕೊಳ್ತೀನಿ ಬನ್ನಿ.
ಸಾಕು.
ಸೂಪರಾಗಿ ಬಂದಿದೆ
ಕಡಲ.
ಫ್ರೆಂಡ್ಸ್. ಮೆಂತ್ಯ ಸೊಪ್ಪು ಹಾಕಿ ಮಾಡಿದ್ದೀನಲ್ಲ, ಅದ್ರದ್ದು ಆರೋಮ ಹಂಗೆ ಬರ್ತಾ ಇದೆ. ಈ ಥರ ಮಾಡಿದ್ರೆ ಉಪ್ಪಿಟ್ಟು ತಿನ್ನೋದವರು ಸಹ ತಿನ್ಕೊಬಿಡ್ತಾರೆ. ನನಗೂ ನಿಜವಾಗ್ಲೂ ಉಪ್ಪಿಟ್ಟು ಇಷ್ಟ ಇಲ್ಲ, ಆದರೂ ಚೆನ್ನಾಗದಲ್ಲ. ಇವಳಿಗೋಸ್ಕರ ಮಾಡಬೇಕು ನಾನು. ಇವಳು ದಿನಕ್ಕೊಂದೊಂದು ಕೇಳ್ತಾ ಇರ್ತಾಳೆ, ಇವಳಿಗೋಸ್ಕರ ಮಾಡಬೇಕು ನಾನು. ಫ್ರೆಂಡ್ಸ್, ತಿಂಡಿ ಆಯಿತು. ತಿಂಡಿ ಆಗಿ ಬಟ್ಟೆನೆಲ್ಲ ಒಣಗಾಕ್ಬಿಟ್ಟು ಬಂದಿದ್ದೀನಿ. ಇನ್ನೂ ಸ್ವಲ್ಪ, ಇನ್ನೊಂದು ಬಕೆಟ್ ಅಷ್ಟು ಬಟ್ಟೆ ಇದೆ, ಇನ್ನೂ ಸ್ವಲ್ಪ ಅದೇ ಒಣಗಾಕಕ್ಕೆ. ಅಂದರೆ ನಮ್ಮ ಮನೆ ಮುಂದೆ ಸ್ವಲ್ಪ ಬಿಸಿಲು ಬರಲ್ಲ, ಸ್ವಲ್ಪ ಬಿಸಿಲು ಕಮ್ಮಿ ನಮಗೆ. ಆ ಕಡೆ ಮನೆ ಕವರ್ ಆಗುತ್ತೆ, ಅದರಿಂದ ಆ ಕಡೆ ಹೋಗಿ ದಾರ ಕಟ್ಬಿಟ್ಟು ಹಾಕಬೇಕು. ನಾನೀಗ ತರಕಾರಿ ಸೊಪ್ಪು ತಗೊಂಡಿದ್ದೀನಿ ಬೆಳಿಗ್ಗೆನೆ. ಸೊಪ್ಪು ಬೇಳೆ ಹಾಕಿ ಸಾರು ಮಾಡಬೇಕು. ಕ್ಲೀನ್ ಮಾಡಿಲ್ಲ, ಇನ್ನು ಕ್ಲೀನ್ ಮಾಡಬೇಕು. ಏನೇನು ಸೊಪ್ಪು ತಗೊಂಡಿದ್ದೀನಿ ಅಂದರೆ ಮೆಂತೆ, ಪಾಲಕು, ಸಬ್ಸಿಗೆ, ಈ ಮೂರು ಸೊಪ್ಪು ತಗೊಂಡಿದ್ದೀನಿ. ಬೇಳೆ ಜೊತೆ ಹಾಕಿ ಮಾಡೋಣ ಅಂತ. ಸೊಪ್ಪು ಕ್ಲೀನ್ ಮಾಡಬೇಕೀಗ. ಕ್ಲೀನ್ ಮಾಡ್ತಾ ಮಾತಾಡೋಣ.
ಮಮ್ಮಿ ಮೂವತ್ತಾಕು ಇದು ಮಾಮ ಹೋಯ್ತು.
ಏನು ಏನಕ್ಕೆ ನನ್ನ ನನ್ನ ಸಾಯಂಕಾಲ ಹಿಡ್ಕೊಂಡಾಯ್ತು ನಾವು ನೀರನ್ನು.
ನೀರ್ ಬಿಟ್ಟು ಅಂತ. ಏ, ನೀರ್ ಬಿಟ್ಟಿಲ್ಲ ಗುಟ್ಟದ ಹಾಕೊಡು.
ಎಲ್ಲಿಗೆ ಹಾಕಿ ತುಂಬಿಸೋದು? ಹಾಂ.
ಓಟ್.
ಸೊಪ್ಪು ಬಿಡಿಸಿ ಆಯಿತು. ಇನ್ನೇನು ಮಧ್ಯಾಹ್ನನೇ ಆಗೋಯ್ತು. ಅಡುಗೆ ಅಡುಗೆ ಮಾಡೋ ಟೈಮೇ ಬಂದ್ಬಿಡ್ತು. ಹನ್ನೆರಡು ಗಂಟೆ ಆಗ್ಬಿಟ್ಟಿದೆ. ಇನ್ನೇನಿದ್ರು ಅಡುಗೆ ಮಾಡೋಕೆ ಸೊಪ್ಪು ಸೋಸ್ಕೊಂಡಿದ್ದೀನಿ.
ಸೊಪ್ಪು ಬೇಳೆ ಹಾಕಿ ಸಾರು ಮಾಡಿಬಿಟ್ಟು ಅನ್ನ ಮಾಡಬೇಕು. ಇನ್ನೇನ ಸ್ಟಾರ್ಟ್ ಮಾಡ್ತೀನಿ ಈಗ. ಎಲ್ಲ ಆಗೋ ತನಕ ಒಂದು ಗಂಟೆ ಒಂದೂವರೆ ಹಾಗೆ ಆಗುತ್ತೆ. ಇನ್ನೂ ಸ್ವಲ್ಪ ಬಟ್ಟೆ ಇದೆ, ಒಣಗಿರೋದೆಲ್ಲ ಎತ್ಕೊಂಡು ಇನ್ನೂ ಸ್ವಲ್ಪ ಒಣಗಾಕಬೇಕು. ಇಷ್ಟೊತ್ತಾಯಿತು ನೋಡಿ ನಾನು ಸೊಪ್ಪು ಸೊಸು ಏನಿರುವೆ ಬೇಗ ಬೇಗ ಸೋಸಲ್ಲ ನಾನು, ಸ್ವಲ್ಪ ನಿಧಾನನೇ ಎಲ್ಲ ನೀಟಾಗಿ ಕ್ಲೀನ್ ಆಯ್ಕೊಂಡು ಆಯ್ಕೊಂಡು ಸೋಸ್ತೀನಿ. ಒಂಚೂರು ಉಳುಕು ಪಳ್ಕು ನೋಡಿ ನೋಡಿ ಸೋಸ್ತೀನಿ. ಉಳುಕು ಪಳ್ಕು ಒಂಚೂರು ಸೇರ್ಸೋದೆಲ್ಲ ಹಂಗೆ ಸುಮಾರು ವೇಸ್ಟ್ ಆಗಿಬಿಡುತ್ತೆ. ನಾವು ಹಿಂಗೆ ಒಂದು ಮೂವತ್ತು ರೂಪಾಯಿ ಸೊಪ್ಪು ತಗೊಳ್ತು ಅಂದರೆ ಅದರಲ್ಲಿ ಹದಿನೈದು ರೂಪಾಯಿ ಸೊಪ್ಪು ಅಷ್ಟೇ ನಮಗೆ ತಿನ್ನೋಕ್ಕೆ ಸಿಕ್ಕೋದು. ಇನ್ನು ಹದಿನೈದು ರೂಪಾಯಿ ಸೊಪ್ಪು ಸೋಸೋದ್ರಲ್ಲೇ ನಾನು ಎಸ್ಬಿಡ್ತೀನಿ. ಯಾಕಂದರೆ ಹುಳ ಗಿಳ ಎಲ್ಲ ತಿಂದಿರ್ತದಲ್ಲ, ಅದೆಲ್ಲ ತಿನ್ ಹಾಕ್ಲಿಕ್ಕೆ ನಮಗೆ ಭಯ ಆಗುತ್ತೆ. ಈಗ ಸೊಪ್ಪು ತೊಳ್ಕೊಂಡು ತೊಳೆದು ಎಲ್ಲ ರೆಡಿ ಮಾಡಿ ಮಡಿಕೊಳ್ತೀನಿ. ರಿತು ಬಾಯ್ಲಿ. ಅಯ್ಯೋ, ಅವಳಂತೂ ಮಾತಿನ ಮಲ್ಲಿ ಅಕ್ಕಪಕ್ಕದವ್ರು ಯಾರೂ ಕಾಣಂಗೇ ಇಲ್ಲ, ಅವ್ರ ಜೊತೆ ಮಾತಾಡ್ತಾ ನಿಂತ್ಕೊಬಿಡ್ತಾಳೆ. ನಾನೆಲ್ಲ ರೆಡಿ ಮಾಡ್ತೇನೆ ಫ್ರೆಂಡ್ಸ್. ಈಗ ಅಡುಗೆ ಎಲ್ಲ ಮುಗೀತು. ಸಾರು ಮಾಡಿದ್ದೀನಿ, ಮಸೊಪ್ಪಿನ ಸಾಂಬಾರು ಮಾಡಿದ್ದೀನಿ ನೋಡಿ. ಅನ್ನನೂ ಆಗ್ಬಿಟ್ಟಿದೆ, ಅನ್ನನೂ ಮಾಡಿದ್ದೀನಿ. ನೆಂಚ್ಕೊಳಕ್ಕೆ ಹಪ್ಳನೂ ಹುರಿದಿದ್ದೀನಿ. ನಾನು ಅಡುಗೆ ಮಾಡೋದು ಬ್ಲಾಗ್ ಮಾಡಿಲ್ಲ, ನಾನು ವೀಡಿಯೋ ಮಾಡಿಲ್ಲ, ಯಾಕಂದರೆ ಲೆಂತ್ ಆಗಿಬಿಡುತ್ತೆ ಅಂತ. ಈಗ ಆಲ್ರೆಡಿ ಲೆಂತ್ ಆಗಿಬಿಟ್ಟಿದೆ. ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ನಾಳೆನ ವೀಡಿಯೋದಲ್ಲಿ ಸಿಗ್ತೀನಿ. ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.